A1TV news ವೀಕ್ಷಕರಿಗೆ ಸ್ವಾಗತ. ಇ-ಖಾತೆ ಇಲ್ಲದೆ ಆಸ್ತಿದಾರರಿಗೆ ಬಿ ಖಾತೆ ಮಾಡಿಕೊಡುತ್ತೇವೆ: ಪೌರಾಯುಕ್ತ ಜಿಎನ್ ಚಲಪತಿ. ಹೌದು ವೀಕ್ಷಕರೇ, ಆಸ್ತಿಗಳಿಗೆ ಸಂಬಂಧಿಸಿದಂತೆ ಆಗಾಗ ಅಪ್ಡೇಟ್ ಮಾಹಿತಿಗಳು ಹೊರಬೀಳುತ್ತದೆ. ನಗರಸಭೆ ಪ್ರದೇಶದ ವ್ಯಾಪ್ತಿಯಲ್ಲಿ ಇ-ಖಾತೆ ಹೊಂದಿಲ್ಲದ ಆಸ್ತಿಗಳಿಗೆ ಬಿ ಖಾತೆ ನೀಡಲು ಸರ್ಕಾರ ತೀರ್ಮಾನ ಮಾಡಿದ್ದು, ಚಿಂತಾಮಣಿಯ ನಗರದ ಜನತೆ ಸರ್ಕಾರದ ಆದೇಶದಂತೆ ಬಿ ಖಾತೆಗೆ ಬೇಕಾಗುವಂತಹ ದಾಖಲಾತಿಗಳು ಸಲ್ಲಿಸಬೇಕೆಂದು ಚಿಂತಾಮಣಿ ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ ಅವರು ಹೇಳಿದರು. ಇಂದು ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದಾಖಲೆ ಇಲ್ಲದ ನಿವೇಶನಗಳ ಮಾಲೀಕರಿಗೆ ಇ ಆಸ್ತಿ ನಮೂದಿಸಿ ಬಿ ಖಾತೆಗೆ ಸಮಾನದ ದಾಖಲೆಗಳನ್ನು ನೀಡಬೇಕೆಂದು ಸರ್ಕಾರ ಅಧಿಕೃತ ಸೂಚನೆ ನೀಡಿದೆ. ಅದರಂತೆ ಹಲವು ದಾಖಲೆಗಳು ಇಲ್ಲದೆ ಇರುವವರು ಇರುವ ದಾಖಲೆಗಳನ್ನು ಸಲ್ಲಿಸಿ ಬಿ ಖಾತೆಯನ್ನು ಕೂಡಲೇ ಮಾಡಿಸಿಕೊಳ್ಳುವಂತೆ ವಿವರಿಸಿದರು. ಇ-ಖಾತೆ ಬಿ ಖಾತೆ ಮಾಡಿಕೊಳ್ಳಲು ಸಾರ್ವಜನಿಕರು ನೇರವಾಗಿ ಕಚೇರಿಗೆ ಬಂದು ಅಧಿಕಾರಿಗಳಿಗೆ ಸಂಪರ್ಕಿಸಬೇಕು, ಯಾರೂ ಕೂಡ ಮಧ್ಯವರ್ತಿಗಳ ಮೊರೆ ಹೋಗಬಾರದು ಎಂದು ತಿಳಿಸಿದರು.
ಖಾತೆಗಳನ್ನು ನಾವು ಬಿ ಖಾತೆ ಅಂತ ಕೊಡ್ತೀವಿ. ಎರಡಕ್ಕೂ ವ್ಯತ್ಯಾಸವೇನೂ ಇಲ್ಲ. ಎಲ್ಲ ಫೆಸಿಲಿಟಿ, ಎಲ್ಲ ರಿಜಿಸ್ಟ್ರೇಷನ್ಸು ಆಗುತ್ತದೆ. ಸರ್ಕಾರದ ಏನು ಸೌಲಭ್ಯಗಳು ಸಿಗಬೇಕು ಎಲ್ಲ ಸಿಗ್ತದೆ. ಆದ್ದರಿಂದ ದಯವಿಟ್ಟು ಚಿಂತಾಮಣಿ ನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡ್ತೇನೆ, ಇದು ಬಹು ಮುಖ್ಯವಾದ ವಿಷಯ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬೇಡಿ. ನಾನು ಬಂದಾಗಿಂದ ಇದನ್ನೇ ಹೇಳ್ತಾ ಇದ್ದೇನೆ, ಮಧ್ಯವರ್ತಿಗಳಿಗೆ ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಅವಕಾಶವಿಲ್ಲ. ನಿಗದಿತ ಶುಲ್ಕಗಳನ್ನು ಏನಿದೆ ಅದನ್ನು ನಾವು ಹೊರಗಡೆ ಈಗಾಗಲೇ ಡಿಸ್ಪ್ಲೇಯಲ್ಲಿ ಹಾಕಿದ್ದೇವೆ. ಅದರ ಪ್ರಕಾರ ಬಂದು ನಗರಸಭೆಯಲ್ಲಿ ನೀವು ತೆರಿಗೆಗಳನ್ನು ಪಾವತಿಸಿ ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಂಡು ನಿಮ್ಮ ಸೌಲಭ್ಯಗಳ, ನಾಗರಿಕ ಸೌಲಭ್ಯಗಳಿದೆ ಅದನ್ನು ಪಡೆದುಕೊಳ್ಬಹುದು. ಮುಂದುವರೆದ ಭಾಗವಾಗಿ ನಾವೇ ಇವತ್ತಿಂದ ನೀವು ಏನು ಕೊಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನ ದಾಖಲಾತಿಗಳನ್ನು ಕಾಲ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಬಂದು ಬೇಗ ದಾಖಲಾತಿಗಳನ್ನು ಕೊಟ್ಟು ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಳ್ಳಿ. ಮುಂದುವರೆದು ನಾವೇ ನಿಮ್ಮ ವಾರ್ಡ್ ವಾರ್ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಿಮ್ಮ ಮನೆ ಮನೆಗೆ ನಾವೇ ಖಾತೆ ಹಂಚ ಕಾರ್ಯಕ್ರಮವನ್ನು ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರ ರೂಪುರೇಷೆಗಳನ್ನು ಸಹ ನಗರಸಭೆ ಹಮ್ಮಿಕೊಂಡಿದೆ. ಈಗಾಗಲೇ ಈ ವಿಚಾರವಾಗಿ ಗೌರವಾನ್ವಿತ ಮಾನ್ಯ ಸಚಿವರ ಬಳಿ ಸಹ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಅವರು ಸಹ ಈಗಾಗಲೇ ನನಗೆ ನಿರ್ದೇಶನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬಾರದು. ನಗರಸಭೆಯಲ್ಲಿ ಮನೆಗೆ ಖಾತೆಯನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು. ತೆರಿಗೆ ಎಲ್ಲೂ ಸಹ ಸೋರಿಕೆ ಆಗದಂಗೆ ತೆರಿಗೆ ಸಂಗ್ರಹ ಮಾಡಿ ಅದೇ ತೆರಿಗೆಯನ್ನ ನಾಗರಿಕರಿಗೆ ನೀವು ಅದನ್ನು ಉಪಯೋಗಕ್ಕೆ ಬಳಸ್ಕೊಳ್ಬೇಕಂತ ನನಗೆ ಈಗಾಗಲೇ ಮಾನ್ಯ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿರೋದ್ರ ಮೇರೆಗೆ ನಾವು ನಿಮ್ಮ ಮನೆ ಬಾಗಿಲಿಗೆ ನಗರಸಭೆಯಿಂದ ಮೇಲೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಿಂತಿರುವಂತಹ ಬಿ ಖಾತೆಗಳಿಗೆ ನಾವು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೇವೆ. ನೀವು ಬಂದು ಅರ್ಜಿಗಳನ್ನು ಸಲ್ಲಿಸ್ಕೋಬಹುದು. ಹಿಂದೆ ಇರೋಂಥದ್ದನ್ನ ನಾವೇ ಅದನ್ನು ಆನ್ಲೈನ್ ಅಲ್ಲಿ ಮಾಡ್ತೀವಿ. ಒಂದ್ 2-3 ದಿವಸದ ಈ ತಂತ್ರಾಂಶ ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ಈಗಾಗಲೇ ರೆಡಿ ಮಾಡ್ತಾ ಇದ್ದಾರೆ. ಶಾರ್ಟ್ಲಿ ನಿಮಗೆ ನಮೂನೆ 3 ಕೊಡುವಂತ ವ್ಯವಸ್ಥೆಯನ್ನ ನಗರಸಭೆಯಿಂದ ಆಗುತ್ತೆ. ಇದಕ್ಕೆ ಬೇಕಾಗಿರೋಂಥ ಪ್ರಮುಖ ದಾಖಲಾತಿಗಳು ಆಸ್ತಿ ಮಾಲೀಕರ ಭಾವಚಿತ್ರ, ಇದನ್ನು ಬೇಕಾಗ್ತದೆ. ಸ್ವತ್ತಿನ ಭಾವಚಿತ್ರ, ಪ್ರಾಪರ್ಟಿ ಏನಿದೆಯೋ ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅದರ ಭಾವಚಿತ್ರ ಬೇಕಾಗುತ್ತೆ. ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ ಮತ್ತು ರಿಲೀಸ್ ಡೀಡ್ ಇದೇನಿದೆ ಆ ಪತ್ರ ಬೇಕಾಗ್ತದೆ. ಆಸ್ತಿ ತೆರಿಗೆ, ಮುಖ್ಯವಾಗಿ ನೀವು ತೆರಿಗೆಗಳು ಕಟ್ಟಿರೋದನ್ನ, ಆಸ್ತಿ ತೆರಿಗೆ, ನೀರಿನ ತೆರಿಗೆ ಕಟ್ಟಿರುವಂತಹ ಒಂದು ರಸೀದಿಗಳನ್ನ ಕೊಡಬೇಕಾಗ್ತದೆ. ಕಟ್ಟಿಲ್ಲ ಅಂದ್ರೆ ನಮ್ಮ ಆಫೀಸಲ್ಲೇ ಈಗಾಗಲೇ ಬ್ಯಾಂಕ್ ವ್ಯವಸ್ಥೆನೂ ಸಹ ನಾವು ಮಾಡಿದ್ವಿ. ನೀವು ನೇರವಾಗಿ ಎಲ್ಲೂ ಬ್ಯಾಂಕ್ ಹತ್ರ ಅಲಿಯುವಂತ ಅವಶ್ಯಕತೆ ಇಲ್ಲ, ನಮ್ಮಲ್ಲೇ ಬಂದು ನೀವು ಬ್ಯಾಂಕಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ಮತ್ತೆ EC 15 transaction ಆಗದೆ ಇದ್ರೆ EC 16, EC 15, EC 16 ನೀವು ತಗೊಂಡ್ಬರ್ಬೇಕಾಗ್ತದೆ. ಅನುಮೋದಿತ ಬಡಾವಣೆ ನಕ್ಷೆ ಇದ್ರೆ ಬಡಾವಣೆ ನಕ್ಷೆ, ಭೂ ಪರಿವರ್ತನೆ ಆಗಿರೋಂತ ಇದ್ರೆ ಕನ್ವರ್ಷನ್, DC conversion ಆಗಿದ್ರೆ ಅದನ್ನು ಸಹ ಕೊಡಬೇಕು. ಮತ್ತು ಮದರ್ ಡೀಡ್, ಸ್ವತ್ತಿನ ಮೂಲ ಪತ್ರ ಇದೆ ಅದನ್ನು ಕೊಡಬೇಕಾಗ್ತದೆ. ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್ ಮತ್ತು ID card ಎರಡೂ ಕೊಡಬೇಕಾಗ್ತದೆ. ಆಸ್ತಿ ಮಾಲೀಕರ ಮೊಬೈಲ್ ನಂಬರ್ ಅದನ್ನು ನಾವು ನಮೂದಿಸಬೇಕಾಗ್ತದೆ. ಕಟ್ಟಡ ಇದ್ರೆ ಈಗಾಗಲೇ ಕಟ್ಟಡ ಪರವಾನಗಿ ತೆಗೆದುಕೊಂಡಿದ್ರೆ ಮತ್ತೆ ತೆಗೆದುಕೊಂಡಿದ್ರೆ ಇಲ್ಲ ಅಂತ ಕಟ್ಟಡ ಪರವಾನಗಿ ಮತ್ತು ನೀಲಿ ನಕ್ಷೆ, ನಮ್ಮಲ್ಲಿ ಕೊಟ್ಟಿರುವಂತ ನಕ್ಷೆ ಇಷ್ಟನ್ನ ನೀವು ಕೊಡಬೇಕಾಗ್ತದೆ. ಒಳಚರಂಡಿ ವ್ಯವಸ್ಥೆ ಈಗಾಗಲೇ ಮಾಡಿಸ್ಕೊಳ್ಳಿದ್ರೆ ನೀವು ಒಳಚರಂಡಿ ವ್ಯವಸ್ಥೆಯನ್ನು ಸಹ ಮಾಡಿಸ್ಕೊಳ್ಳಿಕ್ಕೆ ನಮ್ಮಲ್ಲಿ ಪ್ರಾವಿಷನ್ ಮಾಡಿಕೊಡ್ತೀವಿ. ಅದೇ ನಿಮ್ಮಲ್ಲಿ ಯಾವುದಾದ್ರೂ ಈ ಖಾತೆಗೆ ಸಂಬಂಧಪಟ್ಟಂಗಿದ್ರೆ ಅದನ್ನು ನಿಮ್ಮ ಮನೆ ಬಾಗಿಲು ಕೊಡ್ತೀವಿ. ಡೆತ್ ಅನ್ನು ಬರೋದಕ್ಕೆ ಸಂಬಂಧಪಟ್ಟಂಗಿದ್ರೆ ಅದನ್ನು ಸಹ ನಿಮ್ಮ ಮನೆ ಬಾಗಿಲು ಕೊಡ್ತೀವಿ. UGD ಸಂಪರ್ಕಗಳೇನಿದ್ರೆ ಅದನ್ನು ಸಹ ನಿಮಗೆ ಕೊಡ್ಲಿಕ್ಕೆ ನಾವು ನಗರಸಭೆ ಬದ್ಧವಾಗಿದೆ. ಮುಂದುವರೆದು ಕೆಲವೊಂದು ಕಡೆ ನಾಯಿಗಳ ಹಾವಳಿ ಇದೆ, ಇದನ್ನ ಸಾಕಷ್ಟು ನಮಗೆ ಸೂಚನೆ ಕೊಟ್ಟಿದ್ದಾರೆ. 4 ಬಾರಿ ನಾವು ಈಗಾಗಲೇ ಟೆಂಡರ್ ಕರೆದಿದ್ವಿ, ಯಾರೂ ಸಹ ಟೆಂಡರ್ ಹಾಕ್ಲಿಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ. ಆದ್ರಿಂದ ಮತ್ತೊಮ್ಮೆ ಟೆಂಡರ್ ಕಾಲ್ ಮಾಡ್ತಾ ಇದ್ವಿ. ನಾಯಿಗಳ ಹಾವಳಿಯನ್ನು ಸಹ ನಾವು ನಿಯಂತ್ರಿಸ್ತೀವಿ. ಈಗಾಗಲೇ ಕೆಲವೊಂದು ಕಡೆ ನಾವು ಕಾಮಗಾರಿಗಳನ್ನು ಶುರು ಮಾಡಿದ್ದೇವೆ. ದಯವಿಟ್ಟು ನಾಗರಿಕರಲ್ಲಿ ಮನವಿ ಮಾಡ್ತೀವಿ. ಈಗಾಗಲೇ ಆಗಿರೋಂಥ ರಸ್ತೆಗಳನ್ನ ನೀವು ಅಲ್ಲೆಲ್ಲ ಅಗಿದಿರೋದು ನಾನು ಕಂಡು ಬಂದಿದೆ, ದಯವಿಟ್ಟು ಹಾಳು ಮಾಡಬೇಡಿ. ರಸ್ತೆಗಳನ್ನೆಲ್ಲ ಈಗಾಗಲೇ ಬಂದಿರೋದನ್ನ ಅಗದು ಹಾಳು ಮಾಡಕ್ ಹೋಗಬೇಡಿ. UGD ಸಂಪರ್ಕ, ನೀರಿನ ಸಂಪರ್ಕ ಏನನ್ನ ಮಾಡಿಸ್ಕೊಬೇಕಾದ್ರೆ ನಗರಸಭೆಯಲ್ಲಿ ಬಂದು ನೋಂದಾಯಿಸ್ಕೊಂಡು ಮೊದಲೇ ಮಾಡಿಸ್ಕೊಂಡು ಆಮೇಲೆ ರಸ್ತೆ ಗುಣಮಟ್ಟವನ್ನು ಕಾಪಾಡ್ಬೇಕಂತ ನಿಮ್ಮಲ್ಲೆಲ್ಲ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ. ತೆರಿಗೆಗಳು ಯಾರು ಕಟ್ಟಿಲ್ವೋ ಬೇಗ ಬಂದು ಕಟ್ಟಿ, ಇಲ್ಲ ಅಂತಂದ್ರೆ ನೀವು ತೆರಿಗೆ ಕಟ್ಟಲಿಕ್ಕೆ ಮತ್ತೆ ಕ್ರೌಡ್ ಆಗುತ್ತೆ, ಮತ್ತೆ ಕಷ್ಟ ಆಗ್ತದೆ. ಇದನ್ನ ಒಂದು ಲಿಮಿಟೆಡ್ ಟೈಮ್ ಕೊಟ್ಟಿದ್ದಾರೆ, ಅಷ್ಟು ಒಳಗಡೆ ಮಾತ್ರ ನಾವು ಖಾತೆಗಳು ಮಾಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಫಸ್ಟ್ ಬರ್ತೀರೋ ಅವರಿಗೆ ಪ್ರಿಯಾರಿಟಿ ವೈಸ್ ನಾವು ಕಲೆಕ್ಟ್ ಮಾಡ್ಕೊಂಡು ಅದೇ ವಾರ್ಡಲ್ಲಿ ಬಂದು ಹಂಚುವಂತ ಕಾರ್ಯಕ್ರಮವನ್ನ ನಗರಸಭೆ ಹಮ್ಮಿಕೊಂಡಿದೆ. ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ, ಇದು ಎಲ್ಲಾ ಸ್ವತ್ತುಗಳಿಗೂ ಅನ್ವಯಿಸುತ್ತೆ. ಆದರೆ ನಗರಸಭೆ ಸ್ವತ್ತುಗಳನ್ನ ಈಗಾಗಲೇ ಕೆಲವರು ಒತ್ತುವರಿ ಮಾಡ್ಕೊಂಡಿದ್ದೀರಾ. ಕೆಲವರು 30-40ಕ್ಕೆ ಪಕ್ಕದಲ್ಲಿ ಕನ್ಸರ್ವೆನ್ಸಿ ಇದ್ರೆ, ಮುಂದ್ಗಡೆ ರಸ್ತೆ ಇದ್ರೆ, ನಮ್ಮ ನಗರಸಭೆ ಸೈಟ್ಗಳಿದ್ರೆ ಅದನ್ನ ಒತ್ತುವರಿ ಮಾಡ್ಕೊಂಡು ಹಿಂದೆ ಕೆಲವೊಂದೆಲ್ಲ ಓವರ್ ರೈಟ್ ಮಾಡ್ಕೊಂಡು ಮಾಡಿರೋದಕ್ಕೆ ನಾವು ಯಾವುದೇ ರೀತಿ ಇದಕ್ಕೆ ಅವಕಾಶ ಇಲ್ಲ. ಸರ್ಕಾರಿ ಸ್ವತ್ತನ್ನ ಒತ್ತುವರಿ ಮಾಡ್ಕೊಂಡಿದ್ರೆ ಯಾವುದೇ ದಿನ ಆಗ್ಲಿ ಯಾವತ್ತೇ ಆಗ್ಲಿ ನೀವು ಕಡ್ಡಾಯವಾಗಿ ತೆರವುಗೊಳಿಸ್ಕೊಳ್ಬೇಕಾಗ್ತದೆ. ನೀವು ಡೀಡ್ ಕೊಡ್ತಾರ ಉದ್ದೇಶ ನಾವು ಚೆಕ್ ಮಾಡ್ತೀವಿ. ಆ ಥರ ಇದ್ರೆ ದಯವಿಟ್ಟು ನಗರಸಭೆ ಸ್ವತ್ತನ್ನ ಬಿಟ್ಕೊಡಿ. ಪಾರ್ಕು, ರಸ್ತೆ, ನಮ್ಮ CA site ಮತ್ತೆ ಏನು ಹಿಂದ್ಗಡೆ ಇರುವಂತ ಕನ್ಸರ್ವೆನ್ಸಿಗಳನ್ನ ನೀವೇನು ಒತ್ತುವರಿ ಮಾಡ್ಕೊಂಡು ಅದರಲ್ಲಿ ಸೇರ್ಪಡೆ ಮಾಡ್ಕೊಂಬಂದ್ರೆ ಅದಕ್ಕೆ ನಗರಸಭೆಯಲ್ಲಿ ಅವಕಾಶ ಕೊಡೋದಿಲ್ಲ. ಸಾರ್ವಜನಿಕರಿಗೆ ಏನು ಮೀಸಲಿಟ್ಟಿದ್ವೋ ಅದು ಸಾರ್ವಜನಿಕರಿಗೆ ಯಾವತ್ತಿಗೂ ಮೀಸಲಿರುತ್ತೆ, ನೀವು ಅದನ್ನ ಮಾಡ್ಬೋದು. ಜೊತೆಗೆ ನಾವು ಪಾರ್ಕ್ಗಳನ್ನು ಈಗಾಗಲೇ ವಾರ್ಡ್ ವೈಸ್ ನಾವು ಪಟ್ಟಿ ಮಾಡಿದ್ವಿ, ಫೆನ್ಸಿಂಗ್ ಸಹ ಆಗಿದೆ. ಅದನ್ನು ನಾವು ಹತ್ರದಲ್ಲೇ ನಾವು ಎಲ್ಲ ಕಡೆನೂ ನೋಡಲಿ ಅಂತ ನೆಟ್ಟಲ್ಲಿ ನಾವು ಬಿಡ್ತೀವಿ. ಈಗ ಅದನ್ನ ಎಲ್ಲೆಲ್ಲ ನಮ್ಮ ಪ್ರಾಪರ್ಟೀಸ್ ಇದಾವೋ ಅದನ್ನೆಲ್ಲ ನಾವು ಬಿಡ್ತಿದ್ವಿ. ಕೊಟ್ಟಿರೋಂಥ ಹಕ್ಕುಪತ್ರಗಳನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಬಂಧಪಟ್ಟಂತ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು 15 ದಿವಸ ಆಗಿದೆ. ಸಂಪೂರ್ಣ ದಾಖಲಾತಿಗಳನ್ನ ನಗರಸಭೆಗೆ ಅವರು ಹಸ್ತಾಂತರಿಸ್ತಾ ಇದ್ದಾರೆ. ಇದು ಕಳೆದ ಬಾರಿ ನೀವು ಗಮನಿಸಿರ್ಬೋದು, ನಮ್ಮ ಸಭೆಯಲ್ಲಿ ಸಹ ಅದನ್ನ ಹಿಂದೆ ನಮ್ಮ ಸದಸ್ಯರುಗಳು ಸಹ ಕ್ವಶನ್ ರೈಸ್ ಮಾಡಿದಾಗ ನಾವು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿದ್ವಿ. ಸಂಪೂರ್ಣ ದಾಖಲಾತಿಗಳು ನಗರಸಭೆ ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ಖಾತೆಗಳನ್ನ ಕ್ರಮಬದ್ಧವಾಗಿ ಮಾಡ್ಕೊಡ್ತೀವಿ, ಜೊತೆಗೆ ಮಾಡ್ತೀವಿ.
ಯಾವ ಸರ್?
ಇದ್ರ ಜೊತೆ ಜೊತೆಗೆ ಅದು ಖಾತೆಗಳನ್ನು ಸಹ ನಾವು ಮಾಡ್ತೀವಿ. ಮುಂದುವರೆದು ನಾವು ಪ್ರತಿ ವಾರ್ಡಲ್ಲೂ ಸಹ ಕಸ ವಿಂಗಡಣೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ವೆಹಿಕಲ್ಸ್ ಪ್ರತಿ ವಾರ್ಡ್ಗೂ ಒಂದಂತ ಸಚಿವರ ಸೂಚನೆ ಮೇರೆಗೆ ನಮ್ಗೆ ಈಗಾಗಲೇ ವೆಹಿಕಲ್ಸ್ ಸಹ ಬಂದಿದೆ. ಡಸ್ಟ್ ಕ್ಲೀನರ್ ಅದು ವೆಹಿಕಲ್ ಬಂದಿದೆ. ಅದನ್ನ ಒಂದು ದಿವಸ ನಾವು ಸಾರ್ವಜನಿಕ ಸೇವೆಗೆ ಮುಕ್ತ ಮಾಡ್ತೀವಿ, ಲಾಂಚ್ ಮಾಡ್ತಾ ಇದೀವಿ. ಪ್ರತಿ ವಾರ್ಡಲ್ಲೂ ಸಹ ಇನ್ಮೇಲೆ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಕಸ ಸಂಗ್ರಹಣಾ ಘಟಕಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗುತ್ತೆ. ಕಸ ಸಂಗ್ರಹಣಾ ಘಟಕದಲ್ಲೂ ಸಹ ಈಗಾಗಲೇ ನಾವು ಸಗ್ರಿಗೇಟ್ ಮಾಡಲಿಕ್ಕೆ ಅದನ್ನು ಸಹ ನಾವು ಈಗಾಗಲೇ ಮಿಷನರೀಸ್ ಬಂದಿದೆ, ಅದನ್ನು ಸಹ ನಾವು ಕಾರ್ಯರೂಪಕ್ಕೆ ತರ್ತೀವಿ. ಮುಂದಿನ ದಿನಗಳಲ್ಲಿ ಬರಗಾಲ, ಇದು ಬೇಸಿಗೆ ಬರ್ತಾ ಇರೋದ್ರಿಂದ ನೀರಿನ ಅಭಾವವನ್ನು ಕಡಿಮೆ ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆಗಳನ್ನು ಹಮ್ಮಿಕೊಳ್ಳಿಕ್ಕೆ ಮತ್ತೆ 1 ಕೋಟಿ ಚಿಲ್ಲರೆಯಷ್ಟು ಅನುದಾನವನ್ನ ಮಾನ್ಯ ಸಚಿವರು ನಮಗೆ ಒದಗಿಸ್ಕೊಟ್ಟಿದ್ದಾರೆ. ನಾವು ಮತ್ತೆ ಬೋರ್ವೆಲ್ಸ್ ಕೊರ್ಸಲಿಕ್ಕೆ ಟೆಂಡರ್ ಮಾಡ್ತಿದ್ವಿ. ಈಗಾಗಲೇ ನಿಂತೋಗಿರೋಂಥ ಬೋರ್ವೆಲ್ಸ್ ಏನಿದಾವೋ ಆ ಬೋರ್ವೆಲ್ಗಳಲ್ಲಿ ಪಂಪು ಮಾಡಿದ ಹೊರಗಡೆ ತೆಗೆದು ಅದನ್ನೆಲ್ಲ ನಾವು ಕಾರ್ಯರೂಪಕ್ಕೆ ತಂದು ಜನರಿಗೆ ನೀರು ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಮಾಡಿರೋಂಥ ಕೆಲವೊಂದು ಕಡೆ ಈಗಾಗಲೇ ನಾವು ಟೆಂಡರ್ ಕರೆದಿದ್ದೀವಿ, ಅವರಿಗೆ LY ಕೊಡೋಂಥ ಸ್ಟೇಜಿಗೆ ಬಂದಿದೆ. ಟೆಕ್ನಿಕಲ್ ಕಮಿಟಿ ಅಂತ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದಿರೋದ್ರಿಂದ ಆ ಕಮಿಟಿಗೆ ಕಳಿಸ್ಕೊಡ್ತಾ ಇದೀವಿ. ಅದು ಇವತ್ತು ಹೋಗ್ತಾ ಇದೆ. 3 ಸರ್ಕಲ್ಗಳಿಗೆ ಸಂಬಂಧಪಟ್ಟಂಗೆ, ಓಟಿಕೆರೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಪಾಲಿಟೆಕ್ನಿಕ್ ಮುಂಭಾಗದಲ್ಲಿರುವಂಥ ಫುಟ್ಪಾತ್ಗೆ ನಮ್ಮಲ್ಲಿ ಈಗಾಗಲೇ ಅನುದಾನ ಆಗಿ ಟೆಂಡರ್ ಆಗಿ ಕಾರ್ಯಾರಂಭವನ್ನು ಸಹ ನಾವು ಮಾಡಬೇಕು. ಆದರೆ ಅದಕ್ಕೆ ಇನ್ನು ಸ್ವಲ್ಪ ಅಮೌಂಟನ್ನು ಒದಗಿಸಿ ಕ್ರಮಬದ್ಧವಾಗಿ ಅದನ್ನು ಮಾಡಬೇಕಂತ ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ ಅದನ್ನ ಮತ್ತಷ್ಟು ಹೈಟೆಕ್ ಆಗಿ ಮಾಡಬೇಕಾಗಿರೋದ್ರಿಂದ ಅದನ್ನು ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ನನ್ನ ಪ್ರಕಾರ ಈ ತಿಂಗಳ ಅಂತ್ಯ ಒಳಗಡೆ ಎಲ್ಲ ಕಾಮಗಾರಿಗಳು ಸಹ ಶುರುವಾಗ್ತವೆ. ಬಂಗಾರ ಮತ್ತು ಬೆಳ್ಳಿ ಅಂಗಡಿ ವರ್ತಕರು ನನ್ನಲ್ಲಿ ಅವರು ಒಂದು ಕೇಳಿದ್ದಾರೆ, ನಮಗೆ ಸಮಯಾವಕಾಶ ಕೊಡಿ, ನಾವೇ ತೆರವುಗೊಳಿಸಿಕೊಡ್ತೀವಿ ಅಂತ. ಈಗಾಗಲೇ ಅವ್ರಿಗೂ ಸಹ ನಾವು ಸಾರ್ವಜನಿಕರಿಗೆ ಸ್ಪಂದನೆ ಮಾಡಬೇಕಲ್ವಾ ನಗರಸಭೆ ಇರೋದ್ರಿಂದ ಅವ್ರಿಗೂ ಸಹ ಹೇಳಿದ್ವಿ. ಅವರೊಂದು ವಾರದ ಒಳಗಡೆ ಅವರು ಮತ್ತು ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವಂಥವ್ರು ಸಹ ತೆರವುಗೊಳಿಸ್ಕೊಳ್ತಾ ಇದ್ದಾರೆ. ತೆರವುಗೊಳಿಸ್ಕೊಳ್ಳೋ ಪಕ್ಷದಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿ ಸಾರ್ವಜನಿಕರು ಓಡಾಡುವಂಥ ಫುಟ್ಪಾತ್ ಅನ್ನ ನಾವು ತೆರವುಗೊಳಿಸ್ತೀವಿ, ಯಾವುದೂ ಬಿಡೋದಿಲ್ಲ.
ಬಂಬೂ ಬಜಾರು.
ನೀವು ಗಮನಿಸಿರ್ಬೋದು, ಈಗಾಗಲೇ ಮನೆಯೆಲ್ಲ ಆಕ್ಸಿಡೆಂಟ್ ಆಗಿದೆ. ಮತ್ತೆ ಎಲ್ರಿಗೂ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲ ಚಿಂತಾಮಣಿ ನಾಗರಿಕರಲ್ಲಿ ತಾವು ಇಷ್ಟು ದಿವಸ ಏನು ನಗರಸಭೆ ಮೇಲೆ ಒಂದು ಆರೋಪ ಇತ್ತು, ಖಾತೆ ಮಾಡ್ತಿಲ್ಲ ಖಾತೆ ಮಾಡ್ತಿಲ್ಲ ಅಂತ, ಆ ಒಂದು ಆರೋಪಕ್ಕೆ ತೆರೆ ಎಳೆಯುವಂತ ಒಂದು ಸಮಯ ಈಗ ಬಂದಿದೆ. ಬಹು ನಿರೀಕ್ಷಿತ ತಾವೆಲ್ಲ ಗಮನಿಸಿರುವಂತ ಏನು ಈಗಾಗಲೇ ಟೌನ್ ಪ್ಲಾನಿಂಗ್ ಇಂದ ಅಪ್ರೂವಲ್ ಆಗದೆ ಇರೋಂಥದ್ದು, DC conversion ಆಗದೆ ಇರೋಂಥದ್ದು, ಅನಧಿಕೃತವಾಗಿ ಯಾರು ಬಡಾವಣೆಗಳು ಮಾಡ್ಕೊಂಡಿದ್ರು ಅದನ್ನು ಈ ಥರ ಇರೋದನ್ನು ಎಲ್ಲದಕ್ಕೂ ತೆರೆ ಎಳೆಯಲಿಕ್ಕೆ ಘನತವೆತ್ತ ಸರ್ಕಾರ ಈಗಾಗಲೇ ಬಿ ಖಾತೆಯನ್ನ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದೆ. 30 ದಿನಗಳ ಕಾಲ ಡ್ರಾಫ್ಟ್ ನೋಟಿಫಿಕೇಶನ್ ಹೊರಡಿಸಿ ಫೈನಲ್ ನೋಟಿಫಿಕೇಶನ್ ಆಗಿ ಈಗ ಹೊರಬಿದ್ದಿದೆ, ಆದೇಶ ಬಂದಿದೆ. ಸೊ ತನ್ನದೇ ಆದಂಥ ಈಗ ಒಂದು ಗೈಡ್ಲೈನ್ ಸಹ ನಮ್ಮಲ್ಲಿ ಇಶ್ಯೂ ಮಾಡಿದ್ದಾರೆ. ಸೊ ನಾಗರಿಕರು ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ಇನ್ಮೇಲೆ ನಾವು ನಗರ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಖಾತೆಗಳಿಗೂ ಅಧಿಕೃತ ಮತ್ತು ಅನಧಿಕೃತ ಅಂತ ಎರಡು ಭಾಗಗಳನ್ನು ಮಾಡಿ ಟೌನ್ ಪ್ಲಾನಿಂಗು DC conversion ಆಗಿರೋಂಥದ್ದನ್ನು ಈಗಾಗಲೇ MAR ಅಲ್ಲಿ ಏನಿತ್ತು ಹಳೆ ಪುಸ್ತಕಗಳಲ್ಲಿ ಅದನ್ನೆಲ್ಲ ನಾವು ಎ ಖಾತೆ ಅಂತ ಕೊಡ್ತೀವಿ, ಉಳಿಕೆ ಖಾತೆಗಳನ್ನು ನಾವು ಬಿ ಖಾತೆ ಅಂತ ಕೊಡ್ತೀವಿ. ಎರಡಕ್ಕೂ ವ್ಯತ್ಯಾಸವೇನಿಲ್ಲ, ಎಲ್ಲ ರಿಜಿಸ್ಟ್ರೇಷನ್ಸು ಆಗುತ್ತದೆ, ಸರ್ಕಾರದ ಏನು ಸೌಲಭ್ಯಗಳು ಸಿಗಬೇಕೋ ಎಲ್ಲ ಸಿಗ್ತದೆ. ಆದ್ದರಿಂದ ದಯವಿಟ್ಟು ಚಿಂತಾಮಣಿ ನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡ್ತೇನೆ, ಇದು ಬಹು ಮುಖ್ಯವಾದ ವಿಷಯ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬೇಡಿ. ನಾನು ಬಂದಾಗಿಂದ ಇದನ್ನೇ ಹೇಳ್ತಾ ಇದ್ದೇನೆ, ಮಧ್ಯವರ್ತಿಗಳಿಗೆ ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಅವಕಾಶವಿಲ್ಲ. ನಿಗದಿತ ಶುಲ್ಕಗಳನ್ನು ಏನಿದೆ ಅದನ್ನು ನಾವು ಹೊರಗಡೆ ಈಗಾಗಲೇ ಡಿಸ್ಪ್ಲೇಯಲ್ಲಿ ಹಾಕಿದ್ದೀವಿ. ಅದರ ಪ್ರಕಾರ ಬಂದು ನಗರಸಭೆಯಲ್ಲಿ ನೀವು ತೆರಿಗೆಗಳನ್ನು ಪಾವತಿಸಿ ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಂಡು ನಿಮ್ಮ ಸೌಲಭ್ಯಗಳ, ನಾಗರಿಕ ಸೌಲಭ್ಯಗಳಿದೆ ಅದನ್ನು ಪಡೆದುಕೊಳ್ಬಹುದು. ಮುಂದುವರೆದ ಭಾಗವಾಗಿ ನಾವೇ ಇವತ್ತಿಂದ ನೀವು ಏನು ಕೊಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನ ದಾಖಲಾತಿಗಳನ್ನು ಕಾಲ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಬಂದು ಬೇಗ ದಾಖಲಾತಿಗಳನ್ನು ಕೊಟ್ಟು ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಳ್ಳಿ. ಮುಂದುವರೆದು ನಾವೇ ನಿಮ್ಮ ವಾರ್ಡ್ ವಾರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಿಮ್ಮ ಮನೆ ಮನೆಗೆ ನಾವೇ ಖಾತೆ ಹಂಚ ಕಾರ್ಯಕ್ರಮವನ್ನು ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರ ರೂಪುರೇಷೆಗಳನ್ನು ಸಹ ನಗರಸಭೆ ಹಮ್ಮಿಕೊಂಡಿದೆ. ಈಗಾಗಲೇ ಈ ವಿಚಾರವಾಗಿ ಗೌರವಾನ್ವಿತ ಮಾನ್ಯ ಸಚಿವರ ಬಳಿ ಸಹ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಅವರು ಸಹ ಈಗಾಗಲೇ ನನಗೆ ನಿರ್ದೇಶನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬಾರ್ದು. ನಗರಸಭೆಯಲ್ಲಿ ಮನೆಗೆ ಖಾತೆಯನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು. ತೆರಿಗೆ ಎಲ್ಲೂ ಸಹ ಸೋರಿಕೆ ಆಗದಂಗೆ ತೆರಿಗೆ ಸಂಗ್ರಹ ಮಾಡಿ ಅದೇ ತೆರಿಗೆಯನ್ನ ನಾಗರಿಕರಿಗೆ ನೀವು ಅದನ್ನು ಉಪಯೋಗಕ್ಕೆ ಬಳಸ್ಕೊಳ್ಬೇಕಂತ ನನಗೆ ಈಗಾಗಲೇ ಮಾನ್ಯ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿರೋದ್ರ ಮೇರೆಗೆ ನಾವು ನಿಮ್ಮ ಮನೆ ಬಾಗಿಲಿಗೆ ನಗರಸಭೆಯಿಂದ ಮೇಲೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಿಂತಿರುವಂಥ ಬಿ ಖಾತೆಗಳಿಗೆ ನಾವು ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೇವೆ. ನೀವು ಬಂದು ಅರ್ಜಿಗಳನ್ನು ಸಲ್ಲಿಸ್ಕೋಬಹುದು. ಹಿಂದೆ ಇರೋಂಥದ್ದನ್ನ ನಾವೇ ಅದನ್ನು ಆನ್ಲೈನಲ್ಲಿ ಮಾಡ್ತೀವಿ. ಒಂದ್ 2-3 ದಿವಸದ ಈ ತಂತ್ರಾಂಶ ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ಈಗಾಗಲೇ ರೆಡಿ ಮಾಡ್ತಾ ಇದ್ದಾರೆ. ಶಾರ್ಟ್ಲಿ ನಿಮಗೆ ನಮೂನೆ 3 ಕೊಡುವಂತ ವ್ಯವಸ್ಥೆಯನ್ನ ನಗರಸಭೆಯಿಂದ ಆಗುತ್ತೆ. ಇದಕ್ಕೆ ಬೇಕಾಗಿರೋಂಥ ಪ್ರಮುಖ ದಾಖಲಾತಿಗಳು: ಆಸ್ತಿ ಮಾಲೀಕರ ಭಾವಚಿತ್ರ ಇದನ್ನು ಬೇಕಾಗ್ತದೆ, ಸ್ವತ್ತಿನ ಭಾವಚಿತ್ರ, ಪ್ರಾಪರ್ಟಿ ಏನಿದೆಯೋ ಮನೆ ಆಗಿರ್ಬೋದು ಸೈಟ್ ಆಗಿರ್ಬೋದು ಅದರ ಭಾವಚಿತ್ರ ಬೇಕಾಗುತ್ತೆ, ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ ಮತ್ತು ರಿಲೀಸ್ ಡೀಡ್ ಇದೇನಿದೆ ಆ ಪತ್ರವನ್ನು ಬೇಕಾಗ್ತದೆ. ಆಸ್ತಿ ತೆರಿಗೆ, ಮುಖ್ಯವಾಗಿ ನೀವು ತೆರಿಗೆಗಳು ಕಟ್ಟಿರೋದನ್ನ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಕಟ್ಟಿರುವಂತಹ ಒಂದು ರಸೀದಿಗಳನ್ನ ಕೊಡಬೇಕಾಗ್ತದೆ. ಕಟ್ಟಿಲ್ಲ ಅಂದ್ರೆ ನಮ್ಮ ಆಫೀಸಲ್ಲೇ ಈಗಾಗಲೇ ಬ್ಯಾಂಕ್ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ವಿ. ನೀವು ನೇರವಾಗಿ ಎಲ್ಲೂ ಬ್ಯಾಂಕ್ ಹತ್ರ ಅಲಿಯುವಂತ ಅವಶ್ಯಕತೆ ಇಲ್ಲ, ನಮ್ಮಲ್ಲೇ ಬಂದು ನೀವು ಬ್ಯಾಂಕಲ್ಲಿ ನೀವು ಕಟ್ಕೋಬೇಕಾಗುತ್ತೆ.
ಮತ್ತೆ EC 15 transaction ಆಗದೆ ಇದ್ರೆ EC 16, EC 15, EC 16 ನೀವು ತಗೊಂಬರ್ಬೇಕಾಗ್ತದೆ. ಅನುಮೋದಿತ ಬಡಾವಣೆ ನಕ್ಷೆ ಇದ್ರೆ ಬಡಾವಣೆ ನಕ್ಷೆ, ಭೂ ಪರಿವರ್ತನೆ ಆಗಿರೋಂಥ ಇದ್ರೆ ಕನ್ವರ್ಷನ್, DC conversion ಆಗಿದ್ರೆ ಅದನ್ನು ಸಹ ಕೊಡಬೇಕು. ಮತ್ತು ಮದರ್ ಡೀಡ್, ಸ್ವತ್ತಿನ ಮೂಲ ಪತ್ರ ಇದೆ, ಅದನ್ನು ಕೊಡಬೇಕಾಗ್ತದೆ. ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್ ಮತ್ತು ID card ಎರಡೂ ಕೊಡಬೇಕಾಗ್ತದೆ. ಆಸ್ತಿ ಮಾಲೀಕರ ಮೊಬೈಲ್ ನಂಬರ್ ಅದನ್ನು ನಾವು ನಮೂದಿಸಬೇಕಾಗ್ತದೆ. ಕಟ್ಟಡ ಇದ್ರೆ ಈಗಾಗಲೇ ಕಟ್ಟಡ ಪರವಾನಗಿ ತೆಗೆದುಕೊಂಡಿದ್ರೆ ಮತ್ತೆ ತೆಗೆದುಕೊಂಡಿದ್ರೆ ಇಲ್ಲ ಅಂತ ಕಟ್ಟಡ ಪರವಾನಗಿ ಮತ್ತು ನೀಲಿ ನಕ್ಷೆ, ನಮ್ಮಲ್ಲಿ ಕೊಟ್ಟಿರುವಂತ ನಕ್ಷೆ ಇಷ್ಟನ್ನ ನೀವು ಕೊಡಬೇಕಾಗ್ತದೆ. ಒಳಚರಂಡಿ ವ್ಯವಸ್ಥೆ ಈಗಾಗಲೇ ಮಾಡಿಸ್ಕೊಳ್ಳಿ ಇದ್ರೆ ನೀವು ಒಳಚರಂಡಿ ವ್ಯವಸ್ಥೆಯನ್ನು ಸಹ ಮಾಡಿಸ್ಕೊಳ್ಳಿಕ್ಕೆ ನಮ್ಮಲ್ಲಿ ಪ್ರಾಯೋಜನ ಮಾಡಿಕೊಡ್ತೀವಿ. ಅದೇ ನಿಮ್ಮಲ್ಲಿ ಯಾವುದಾದ್ರೂ ಈ ಖಾತೆಗೆ ಸಂಬಂಧಪಟ್ಟಂಗಿದ್ರೆ ಅದನ್ನು ನಿಮ್ಮ ಮನೆ ಬಾಗಿಲು ಕೊಡ್ತೀವಿ. ಡೆತ್ ಅನ್ ಬರ್ತ್ ಸಂಬಂಧಪಟ್ಟಂಗಿದ್ರೆ ಅದನ್ನು ಸಹ ನಿಮ್ಮ ಮನೆ ಬಾಗಿಲು ಕೊಡ್ತೀವಿ. UGD ಸಂಪರ್ಕಗಳೇನಿದ್ರೆ ಅದನ್ನು ಸಹ ನಿಮಗೆ ಕೊಡ್ಲಿಕ್ಕೆ ನಾವು ನಗರಸಭೆ ಬದ್ಧವಾಗಿದೆ. ಮುಂದುವರೆದು ಕೆಲವೊಂದು ಕಡೆ ನಾಯಿಗಳ ಹಾವಳಿ ಇದೆ. ಇದನ್ನ ಸಾಕಷ್ಟು.